ಇವಳಿದಲ್ಲ, ಇವಳು ಹೆಲ್ಪ್ ಮಾಡ್ದಿರ ಫೋನ್ ಹಿಡ್ಕೊಂಡು ಆಟ ಆಡ್ತಾವಳೆ ನೋಡಿ.
ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾವಿವತ್ತು ಬಂದಿದ್ವಿ ಕಬ್ಬಾಳ್ಗೆ. ಅಲ್ಲಿ ಕಾಣ್ತಿದೆ ನೋಡಿ, ಅದೇ Kabbalu ಬೆಟ್ಟ. ನೇಚರ್ ಎಷ್ಟು ಚೆನ್ನಾಗಿರುತ್ತೆ, ನೇಚರ್ ಮತ್ತು ಅಡುಗೆ ಮಾಡ್ಕೊಂಡು ತಿಂತಾ ಇದ್ರೆ ಅಲ್ವಾ? ಬನ್ನಿ ನೋಡೋಣ ಯಾರ್ಯಾರು ಏನು ಮಾಡ್ತಾ ಇದ್ದಾರೆ ಅಂತ. ನಮ್ಮ ದೊಡ್ಡಮ್ಮ ಬ್ರೆಡ್ ಬೇಯಿಸ್ತಾ ಇದ್ದಾರೆ. ನೀವು ಈ ಕಡೆ ಇಲ್ಲಿ ಮಟನ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ನಾನು ಈ ಥರ ವಿಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದೀನಿ. ಇಲ್ಲೆಲ್ಲರೂ ರೆಡಿ ಮಾಡ್ಕೊತಾ ಇದ್ದಾರೆ ಅಡುಗೆಗೆ.
ಇವಳಿದಲ್ಲ, ಇವಳು ಹೆಲ್ಪ್ ಮಾಡ್ದಿರ ಫೋನ್ ಹಿಡ್ಕೊಂಡು ಆಟ ಆಡ್ತಾವಳೆ ನೋಡಿ. ಇದೇ ಇದೇ ಜೀವನ. ಫೋನ್ ಇಟ್ಟು ಆಡ್ಸ್ಕೊ ಬಂದ್ಬಿಡ್ತಾಳೆ ದೊಡ್ಡದಾಗಲ್ಲ.
ಬರೀ ಕೆಲಸ ಮಾಡೋರು ಮಾತ್ರ ಕಣ್ಕಣದು ನಾವು ಲಾಡ್ಕೊಂಡು ನಿಂತಿರೋ ಕಾಣಿಸ್ತಾ ಇಲ್ಲ. ಹಾ, ಸುಮ್ಮನೆ ಹಾಕೊಂಡು ಇದು ಮಾಡ್ತಾರೆ.
ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ ಒಂದು ರೌಂಡ್ ವೀಡಿಯೋ ಮಾಡ್ಕೊಂಬರೋಷ್ಟರಲ್ಲಿ ನಮ್ಮ ಕೀರ್ತಿ ಈರುಳ್ಳಿನ ಬಾಲ್ ಅಂದ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಮ್ಮ ತಾತ ಇಲ್ಲಿ ಆರಾಮಾಗಿ ಕೂತ್ಕೊಂಡಿದ್ದಾರೆ. ಮೇನ್ ರೋಡಿಂದ ಈ ಸೈಡ್ ನಾವು ಇಟ್ಕೊಂಡಿರೋದು. ಚೆನ್ನಾಗಿದೆ ಜಾಗ. ಈಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ.
ದೇವರ ನಾವು ವಾರ ವಾರ ಬಂದು ನೋಡ್ಕೋತೀನಿ.
ಜನುಮದ ಜೋಡಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಕಣ್ಣು ಕಣ್ಣು ಕಲೆದಾಗ ಮನವು ಉಯ್ಯಾಲೆಯಾಗಿದೆ.
ಅಕ್ಕ, ನಾನು ಕಾಲು ಸುಡ್ಸ್ಕೊಂಡ.
ಮೇಡಮ್ ಬನ್ನಿ.
ಹಾಗೆ ಅಕ್ಕ, ಎಲ್ಲಕ್ಕ?
ಎಲ್ಲವ ಎಲ್ಲಿದೀವ ಅನ್ಬೇಕು?
ಮೊಬೈಲ್ ಆಡ್ತಾ ಇದ್ದದ್ದು.
ನೋಡಿ ನಮ್ಮ ಅವ್ವ ಹೆಂಗ್ ಕಾಮಿಡಿ ಮಾಡ್ತಾರೆ.
ಬೆಳಿಗ್ಗೆ ಬೇಗ ಹೋಗ್ಬೇಕು.
ಅವ್ವ, ಎಲ್ಲಿದೀವ ಅನ್ಬೇಕು?
ಬೆಟ್ಟ ಮೇಲಮೇನು.
ಹಾ.
ರೋಡಲ್ಲಿ ದಾರಿ ಬೆಟ್ಟದಲ್ಲಿ ಇಲ್ಲೇ ಅಡುಗೆ ಮಾಡ್ತೀವಿ ಬಾ.
ಒಂದು ಮಜ್ಜಿಗೆ ಮುರ್ಗಿತದೆ ಅಡ್ಡ ಬಂತ.
ಹ್ಮ್, ಹೌದಾ?
ನೀನೇ ಕಬ್ಬಲ್ ತಿಂತಿ.
ಇಲ್ಲ,
ಇಲ್ಲ, ನೀನು ಸುಳ್ಳು ಹೇಳ್ತ್ಯಾ? ಯಾಕೆ ಸುಳ್ಳು ಹೇಳದ್ ನೀನು?
ನೋಡಿದ್ರೆ ಅಮಾಯಕ ಅನ್ಕೋಬೇಕು.
ಚುಬ್ಬ ಇವನು, ಚುಬ್ಬ.
ಹುಚ್ಚಿಡಿಸ್ತಾನೆ ಅಲ್ವಾ ರಿಷಿ? ಕೈ ನೋವು ಹೋಯ್ತದೆ.
ಬಂದ್ವಿ ದೇವಸ್ಥಾನ ಹತ್ರ. ಎಷ್ಟ್ ಜನಪ್ಪ ಇವತ್ತು.
Because
ನಮ್ಮೊಂದು ವ್ಯಾಪಾರ
ಇಲ್ಲ ಬೇಕಾ?
ಅಣ್ಣ, ನಮ್ಮೊಂದು ವ್ಯಾಪಾರ
ಪರ್ಸ್ ಬೇಕಾ ಅಂದ್ರೆ
ಕೊನೆಗೂ ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ಬಂದರೆ ಇಲ್ಲಿ ಊಟ ರೆಡಿಯಾಗಿತ್ತು. ಊಟ ತಿನ್ನೋಣ ಅಂತ ಎಲ್ಲ ಕೂತ್ಕೊಂಡ್ವಿ. ಮೊದಲನೇದಾಗಿ ಮುದ್ದೆನ ಬಡಿಸ್ತಾ ಊಟನ ಶುರು ಮಾಡಿ ಎಲ್ಲಿಂದ ಎಲ್ಲಿಗೆ ಎಂಡಾಯಿತು ನೋಡೋಣ. ಏನೇ ಹೇಳಿ ನೀವು ಹಳ್ಳಿ ಕಡೆ ನೀವು ಏನೇ ಅಡುಗೆ ಮಾಡಿ ಸೂಪರಾಗಿರುತ್ತೆ. ಅದರಲ್ಲೂ ದೇವ್ರ ಫಂಕ್ಷನ್ ಅಂತ ಇಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿದ್ರು ಟೇಸ್ಟೇ ಸೂಪರಾಗಿತ್ತು. ಮತ್ತು ಅದು ತಿಂದ್ಮೇಲೆ ಕರಗಿಸ್ಬೇಕಲ್ಲ ಅಂತ ಬೆಟ್ಟದ ಮೇಲೆ ಹೋದ್ವಿ. ಅಲ್ಲಿ ಝೂಮ್ ಮಾಡ್ತಾ ಇದ್ದೀನಲ್ಲ, ಅಲ್ಲಿ ನೋಡಿದ್ರೆ ಫುಲ್ಲು ಜಗಳ ನಡೀತಾ ಇತ್ತು. ಅದನ್ನು ನೋಡಿಕೊಂಡು ಆಮೇಲೆ ಫುಲ್ ನಾನು ನೇಚರ್ ನೋಡಬೇಕು ಅಂದ್ಬಿಟ್ಟು ಇದು ನೋಡ್ತಾ ಇದ್ದೀರಲ್ಲ ಕಬ್ಬಾಳ್ ಬೆಟ್ಟ ಇದು, ಅಲ್ಲೇ ದೇವಸ್ಥಾನ ಇರೋದು. ನೇಚರ್ ನೋಡಿ ತುಂಬಾ ಖುಷಿ ಆಯಿತು. ಹಾಗೆಯೇ ನೇಚರ್ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಈ ಬೆಟ್ಟ ನೋಡ್ತಾ ಇದ್ದೀರಾ, ಅದೇ ಕಬ್ಬಾಳ್ ಬೆಟ್ಟ, ಮೇಲ್ಗಡೆ ದೇವರಿರೋದು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್. ಎಲ್ಲರೂ ಹೋಗ್ತಾ ಇದ್ದೀವಿ, ಬಾಯ್ ಬಾಯ್ ಬಾಯ್.